ಪಿಕ್ಚರ್ದಾಗ ಟಿವ್ಯಾಗ ವಿಡಿಯೋದಾಗ ನೋಡಿದ್ರು ರೀಲ್ಸ್, ಇವತ್ತು ರಿಯಲ್ದಾಗ ಹಿಂಗೆ ಕಾಣ್ಲಾಗಿದ್ರೆ ಒಂದು ಸ್ವರ್ಗಕ್ಕೆ ಬಂದಂಗೆ ಅನ್ಸ್ಲಾತೈತಿ ನಮ್ಗೆ.
ವಿಡಿಯೋದಾಗ ನೋಡಿದ್ವಿ ಫಸ್ಟ್ ಟೈಮ್ ರಿಯಲ್.
Omkareshwara Jyotirlinga ಈ ಕಡೆ ಐತಿ. ಈಗ ನೋಡ್ರಿ ಫೈನಲಿ ಡೀಸೆಲ್ ತುಂಬ್ಕೊಂಡ. ಮತ್ತೆ ನಾವು ಟೋಲ್ ತುಂಬಿ ತುಂಬಿ ಬ್ಯಾಸರಾಸ್ರಿ. 30 ಕಿಲೋಮೀಟ್ರಿಗೆ ಒಂದೊಂದು ಟೋಲ್ ಇರ್ತೈತಿ. ಮತ್ತು ಅದು ಬ್ರಿಡ್ಜ್ ತೋರಿಸ್ತೇನೆ ನಿಮಗೆ. ಆ ಬ್ರಿಡ್ಜ್ಲೇನೆ ಬರ್ಬೇಕು ನೀವು ಬಂದ್ರೆ. ಒಳಗೆ ಬಂದಿರೋ ಗರ್ಭಗುಡ್ಯಾಗ ಮಂದಿರ ಪ್ರವೇಶ ಮಂದಿರ ಕಡೆ ಜಾನ. ಇದು ಮುಗ್ಗುಡಿ ಐತಿ. ಆಚೆ ಕಡೆ ಬಂದ ಆ ಬ್ರಿಡ್ಜ್ ಲೈನ್ದ
CNG pump.
Nitrogen. ಈಗ ನೋಡ್ರಿ ನಾವು ಫೈನಲಿ MP ಒಳಗೆ ಬಂದಿರು. MP ಅಂದ್ರೆ ನಮ್ಮ ಹೊಲಗಳು ಇದ್ದಂಗೆ ಅದಾವ ಇಲ್ಲೆಲ್ಲ. ಹಂಗೇನು ಹಂಗೆ MP ಅಂತ ಹೇಳಿ ಫೀಲ್ ಆಗಲಾಗೈತಿ. ಇಲ್ಲೇ ನಿಂತಿದ್ರಿ ಈಗ ರೋಡ್ ದಂಡಿಗೆ. ಇಲ್ಲಿ ಮಾತ್ರ ಕ್ಲೈಮೇಟ್ ಮಾತ್ರ ಮಸ್ತ್ ಐತಿ. ಕ್ಲೈಮೇಟ್ ತೋರಿಸ್ತೀನಿ ನಿಮ್ಗೆ. ಈ ಕಡೆ ಹೊಲ ಚೆನ್ನಾಗಿ ಇಲ್ಲಿ ಗಾಡಿ ಹಚ್ಚಿದ್ರು ನೋಡ್ಲಕ್ಕ ಮಸ್ತ್ ಐತಿ. ನಮ್ಮ ಟೈಗರ್ ಒಳಗ್ ಕೂತಾನೀಗ. ಮ್ಯಾನೇಜರ್, ಡ್ರೈವರ್, ಮ್ಯಾನೇಜರ್ ಅಮ್ಮ ಅವನ್ ಭಾಳ ತಕ ಆಗಿಲ್ಲ ಇದು ಹಾಗೆ. ನಾವು ಮುಂದೆ
1 hour later.
ಸುರುಕು ಬಂದ್ರೆವು. ಈಗ ಬಂದು ರೀಚ್ ಆದ್ರೆವು. ಲೇಟ್ ಆಯ್ತು ಬರ್ಲಾಕ. ಇಲ್ಲಿ ಒಂದು ವ್ಯೂ ತೋರಿಸ್ತೀನಿ ನಿಮಗೆ. ಓ ಮಸ್ತ್
ನಾ ಒಂದ್ ಮಾತು ಹೇಳಿ.
ನೋಡಲ್ಲ ನೋಡ್ರಿ, ಅಲ್ಲೊಂದು ಗುಡಿ ಐತಿ, ಇಲ್ಲೊಂದು ಗುಡಿ ಐತಿ. ಇಲ್ಲ ಅದು ಹೆಂಗೈತೆ, ಬೋಟ್ಲೇರೆ ಹೋಗ್ಬೇಕಾದ್ರೆ ಹಿಂಗೆ ನಡ್ಕೋತಾರೆ ಹೋಗ್ಬೇಕು. ಆಟೋ ಆಪ್ಷನ್ ಅದ ಹೋಗ್ಬೇಕು. ಈಗ ಮ್ಯಾಲ ಹೋತ್ರಿ. ಇಲ್ರಣ್ಣ ಮತ್ತೊಂದು ಗುಡಿ Omkareshwara Jyotirlinga ಈ ಕಡೆ ಐತಿ. ಇದು ಪರಿಕ್ರಮ ಧಾಮ ಚಕ್ರವರ್ತಿ ಘಾಟ್ ಬನ್ನಿ ಇಲ್ಲೇ ಐತಿ.
ಪರ್ಫೆಕ್ಟ್ ಶಾಟ್ ಐತಿ. ಏನಾಯ್ತ್ರಿ ಬರ್ಲಾತಾರ್ರಿ ಅವರು. ಫೈನಲಿ ಈಗ ಮ್ಯಾಲ ಬಂದ್ರು. ಮೇನ್ ಗುಡಿ ಐತಿ ಇದು. ಹಿಂಗ ಇಲ್ಲಿಂದ ಲೈನ್ ಹಚ್ಚಿ ಈ ಕಡೆ ಹೋಗಿ ಮ್ಯಾಲ ಹೋಗೋದೈತಿ. ಈ ಕಡೆ ಘಾಟ್ ಐತಿ, ಅಲ್ಲಿದು ಹಿಂದಿಂದ ಹೋಗೋದು ನಾನು ತೋರಿಸ್ತೀನಿ ನಿಮ್ಗೆ.
इधर के हैं क्या?
ಮಾರ್
पहले बार आया आप?
ಇಲ್ಲಿ ಗುಡಿ ಐತಿ ಮೇನ್. ಈಗ ನಂಬರ್ ಹಚ್ಚಿರ ಇಲ್ಲಿ ನಂಬರ್ದೇನು ನೋಡೋಣ. ಆದ್ರೆ ಅಷ್ಟು ಗರ್ದಿ ಇಲ್ರಿ Omkareshwar ಒಳಗೆ. ಫಸ್ಟ್ ಟೈಮ್ ಬಂದಿರೋ ನಾವು. ಆ ಕಡೆದಾದ್ರೆ ಏನೈತೆ ಆಗಿನ ದೇವ್ರ ಲೈವ್ ಇದು ನಡ್ದೈತಿ ಟಿವಿಯಾಗ, ಫುಲ್ ಗರ್ದಿ ನಡ್ದೈತಿ. ಒಳಗೆ ಬಂದಿರೋ ಗರ್ಭಗುಡಿಯಾಗ. ಈಗ ಫೈನಲಿ ದರ್ಶನ ಮಾಡ್ಕೊಂಡು ಹೊರಗೆ ಬಂದ್ರಿ. ಮಸ್ತ್ ದರ್ಶನ ಆಯ್ತು ನಮಗೆ. ಈಗ ಆಚೆ ಕಡೆ ಗುಡಿ ಐತಿ, ಆ ಗುಡಿಗೆ ಹೋಗ್ಬೇಕು.
ಸ್ವಲ್ಪ ಬ್ಯಾಕ್ ಅಷ್ಟೇ.
ಪ್ರಮೋಷನ್ ವಿಡಿಯೋ ಐತ್ರಿ, ರೊಕ್ಕ ಕೊಟ್ಟು ವಿಡಿಯೋ ಮಾಡಬೇಡ ಅನ್ನೋ ಪ್ರಮೋಷನ್ ವಿಡಿಯೋ ಐತಿ ನನಗೆ. ಅಷ್ಟು ಇದು ಐತಿ. ಹೆಂಗೈತಿ ಎಲ್ಲರೂ ಹೆಂಗೈತಿ ಗೊತ್ತಾನ, ವಿಡಿಯೋ ಮಾಡ್ತೇಳಿ ರೊಕ್ಕ ಕೊಡ್ತಾರಿಲ್ಲ, ನಮ್ಮದು ಹೆಂಗೈತ್ರಿ, ರೊಕ್ಕ ಕೊಟ್ಟು ನನಗೆ ಮಾಡಬೇಡ ಅನ್ನೋದು ಒಂದು ಹೆಂಗ ಅಂತ ಬಾರಿ ಲಾಗಲ್ದೇನ್ರಿ ಹಂಗೆ ಕರಿತೇನಿಲ್ರಿ ಅಣ್ಣ. ಈಗ ಫೈನಲ್ ಇದಾಯ್ತು. ಈಗ ಇಲ್ಲಿದ್ ಹೋಗಿ ಹಿಂಗೆ ರೋಡ್ ಐತಿ ಹೋದ್ರು ಸ್ಟೈಲ್ ಐತಿ ಅದು ಒಂದ್ರಿ. ಇಲ್ಲಿ ಜೋಲ್ತಾ ಪೂಲ್ ಐತಿ ಅದು. ಈಗ ಮೇನ್ ಪೂಲ್ ಮೇಲೆ ಬಂದಿರೋ ನಾವು. ಜೋಲ್ತಾ ಪೂಲ್ ಭಾರಿ ಕಟ್ಯಾರ ನೋಡಿ ಪೂಲ್ ಮಾತ್ರ ಬೆಂಕಿ. ಈ ಕಡೆ ದರ್ಶನ ಮಾಡ್ಕೊಂಡು ಈ ಕಡೆ ಬಂದಿರೋ ಅದು ಬಂದು. ಏ ಮಸ್ತ್ ಐತಲ್ರಿ, ಹೆಂಗೈತ್ರಿ ಅಣ್ಣ ಎಕ್ಸ್ಪೀರಿಯನ್ಸ್?
ಸೂಪರ್ ಎಕ್ಸ್ಪೀರಿಯನ್ಸ್. ದರ್ಶನ ಚಲೋ ಆಯ್ತು. Omkareshwar Jyotirlinga.
ಮಸ್ತ್ ಐತಿ
ಅಂಬೆ ಚಪ್ಪಲ
ಸೇಮ್ ಬ್ರಿಡ್ಜ್. ನನ್ನ ಚಪ್ಪಲ್ ಗಾಡ್ಯಾಗ ಇಟ್ಟು ಬಂದಿದ್ರಿ ನಾ. ಇಲ್ಲಿ ಮಾತ್ರ ಬ್ರಿಡ್ಜ್ ಮಾತ್ರ ಮಸ್ತ್ ಕಟ್ಯಾರ. ಅದಾರ ದರ್ಶನ ಆದ್ರೆ ಅರ್ಧ ಕೆಲಸ ಮುಗೀತ್ರಿ. ಚಲೋ ಗಾಯ್ಸ್, ಉಧರ್ ಜಾಕೆ ಮಿಲೆಂಗೆ. ಪಾಪ ಈ ಕಡೆ ಹೋಗೋದೈತಿ, ಇಲ್ಲಿ ಕೇಳೈತಿ ಆ ಕಡೆ ಹೋಗಿದ್ದೆ. ಫೈನಲ್ ಇಲ್ಲಿ ಬಂದ್ರು. ಮಾ ನರ್ಮದಾ ಜಲ್ ಏಕಂತ ಚೋಟಿ ಕಿ ಸ್ವಚ್ಛತಾ ಬನಾಯ್ ರೇ.
ಪ್ರವೇಶ ಈ ಕಡೆ
ಮಮಲೇಶ್ವರ ಮಂದಿರ ಪ್ರವೇಶ ಮಂದಿರ ಕಡೆ ಜನ. ಇದು ಮುಗುಡಿ ಐತಿ, ಆಚೆ ಕಡೆ ಬರ್ನ ಬ್ರಿಡ್ಜ್ ಲೈನ್ದು. ಇನ್ನ ವೇಟಿಂಗ್. ಇನ್ನ ಇಲ್ಲೆಲ್ಲ ಏನ ಪೂಜೆ ಚಾಲು ಆಗೈತ್ರಿ. ಈಗ ಪೂಜೆ ಆಗ ನಾವು ಒಳಗೆ ಹೋಗ್ಬೇಕು. ಯಾಕಂದ್ರೆ ಸ್ಟೇಟಸ್ ಇಟ್ರಿ ಚಾಲು ಮಾಡ.
ಬಂದ್ರೆವು ಇಲ್ಲಿ ಚಲೋ ದರ್ಶನ ಆಯ್ತು, ಅಷ್ಟು ಗರ್ದಿ ಇದ್ದಿತ್ಲಿ ಇಲ್ಲಿ ರಾತ್ರಿ ಪನ್ನ. ಈಗ ಮುಂದೆ ನೆಕ್ಸ್ಟ್ ಹೋಗೋ ಪ್ಲ್ಯಾನ್ ಐತಿ, ನೋಡೋಣ ಮುಂದಿನ ಹೇಳ್ತೀನಿ ಬರ್ರಿ. ಅಚ್ಚ ಕಡ್ದು Omkareshwara
ಕಡೆದು
Omkareshwar.
ಎರಡು ದರ್ಶನ ಹೆಂಗಾದ್ರಿ ನಿಮ್ಗೆ?
ಏ ಮಸ್ತ್ ಮಸ್ತ್ ಐತ್ರಿ.
ಬಂದಿರೋದು ಸಾರ್ಥಕ ಆದಂಗೆ ಆಯ್ತು.
ಹಾ, 11ಕ್ಕ ಕ್ಲೋಸ್ ಆಗ್ತದ.
9:30ಗೆ ಮುಗಿದೋಯ್ತು. ಹಾಂ,
ಹಾಂ, ಟೈಮಿಂಗ್ ಮೇನ್, ಸಾರಿ ಟೈಮಿಂಗ್ ಹೇಳೋದು ಅಣ್ಣ ಟೈಮಿಂಗ್ ಹೇಳ್ತಂಗೆ ಕೇಳ.
ಸೊ 9 ಹಾ, 9:30ಗೆ ಲಾಸ್ಟ್ ಇದ ಪೂಜೆ ಆಗ್ತದ. ಪೂಜೆ ಆಗ ನೀವು ಆಮೇಲೆ ನೀವು ಬರ್ಬೋದು ಈಸಿಲಿ.
ಹ್ಞೂ,
ನಿಮ್ ದರ್ಶನ್ ಬೆಟ್ ಇದಾಗ್ತದೆ ದೇವ್ರಿಂದ.
11ರ ಮಟ್ಟ ಟೈಮ್ ಇರ್ತೈತಿ.
ಹಾ
ಆ ಗುಡಿ ಮಾತ್ರ 11ಕ್ಕೆ ಸ್ಟಾರ್ಟ್ ಐತಿ, ಇದು 10ಕ್ಕೆ ಏನೋ ಬಂದ್ ಆಗ್ತೈತಿ.
ಹಾ, ಓಕೆ.
ಮಾಮಲೇಶ್ವರ 9:30ಗೆ ಬಂದ.
ಎರಡು ಇಲ್ಲೇ ಅದಾವ್ರಿ. ಹ್ಞೂ, ಅಂದ್ ಎರಡು ಇಲ್ಲೇ ಅದಾವ. ಆ್ಯಕ್ಚುಲಿ ಒಂದು ನಡು ಬ್ರಿಡ್ಜ್ ಐತೆ, ಆ ಬ್ರಿಡ್ಜ್ ತೋರ್ಸ್ತೇನೆ ನಿಮಗೆ. ಆ ಬ್ರಿಡ್ಜ್ಲೇನೆ ಬರ್ಬೇಕು ನೀವು ಬಂದ್ರೆ. ಆಯ್ತು ರೀ, ಈಗ ಸಿಗೋಣ ನಡ್ರಿ. ಈಗ ನೋಡ್ರಿ ನಾವು ನರ್ಮದಾ ನದಿ ಅಂತ ಬಂದ್ರು ನೋಡ್ಲಕ್ಕ ರೀ ಹಿಂಗೆ ವ್ಯೂ ಐತ್ಲ, ಮಸ್ತ್ ಐತಿ, ತೋರ್ಸ ನಿಮಗೆ. ಈ ಕಡೆ ನೋಡ್ರಿ, ಈ ಕಡೆ ಸೈಡ್ ಎಲ್ಲ ಫುಲ್ ಬೆಳಕ. ಇಲ್ಲ ನಮ್ಮ ದೋಸ್ತ್ ಮುಂದೆ ಹೋಗ್ಯಾನ ನಮ್ಕಿಂತ. ಅಣ್ಣ ಹೆಂಗ ಅನಸ್ತೈತ್ರಿ?
ಚಲೋ ಅನಸ್ತೈತ್ರಿ.
ಹಿಂಗೆ ನಾವು ಪಿಕ್ಚರ್ದಾಗ ಟಿವ್ಯಾಗ ವಿಡಿಯೋದಾಗ ನೋಡಿದ್ರು ರೀಲ್ಸ್, ಇವತ್ತು ರಿಯಲ್ದಾಗ ಹಿಂಗೆ ಕಾಣಿಸ್ಲಾತೈತ್ಲೆ ಒಂದು ಸ್ವರ್ಗಕ್ಕೆ ಬಂದಂಗೆ ಅನಸ್ಲಾತೈತಿ ನಮ್ಗೆ.
ಹಾ, ವಿಡಿಯೋದಾಗ ನೋಡಿದ್ವಿ, ಫಸ್ಟ್ ಟೈಮ್ ರಿಯಲ್ ನೋಡಕತ್ತೀವಿ.
ಈಚೆ ಕಡೆದು ಮೇನ್ ಗುಡಿ ಅಲ್ಲಿ ಐತಿ,
ಅದು ಫಸ್ಟ್ ಮೇನ್ ಗುಡಿ, ಇದು ಸೆಕೆಂಡ್ ಮೇನ್ ಗುಡಿ ಈ ಸೈಡ್, ಬ್ಯಾಕ್ ಸೈಡ್.
ಈ ಕಡೆ ಒಂದು ಗುಡಿ, ಈ ಕಡೆ ಒಂದು ಗುಡಿ, ನಡುವ ಆ ಬ್ರಿಡ್ಜ್ ಮೇಲಿಂದ ಹೋಗಿದ್ರು ನಾವು, ಅಲ್ಲಿ ನಡುವ ಬ್ರಿಡ್ಜ್ ಐತಿ.
ಅದು ಹ್ಯಾಂಗಿಂಗ್ ಬ್ರಿಡ್ಜ್, ಇದು ನಾರ್ಮಲ್ ಬ್ರಿಡ್ಜ್ ಆ ಸೈಡ್ದು.
ಹ್ಞೂ, ಆಯ್ತು, ಇಲ್ಲಿ ಬೇಕಾದ್ರೆ ಬೋಟಿಂಗ್ ಪನ್ ಐತಿ ಈಚೆ ಕಡೆದು ಆಚೆ ಕಡೆ ಹೋಗ್ಲಕ್ಕ ಜಳಕ ಮಾಡೋದಿತ್ತಂದ್ರೆ. ಈ ಬೋಟಿಂಗ್ ಬ ನಾವು ಆಚೆ ಕಡೆ ಈಚೆ ಕಡೆ ಅದಾವ್ರಿ ಅಣ್ಣ, ಈಚೆ ಕಡೆ ಹೋದ್ರೆ ಈಚೆ ಕಡೆ.
ಸೆಲ್ಫಿ.
ಯಾಕ್ರಿ ಸಾವ್ಕಾರ? ಮಾರ್ನಿಂಗ್ ಬಂದ್ರೆ ಇಲ್ಲಿ ಬೋಟ್ ಒಯ್ದು ಆಚೆ ಕಡೆ ಬಿಡ್ತಾರೆ ಹೋಲಾಕ ಬರ್ಲಾಕ. ಆ್ಯಂಡ್ ಮೇನ್ ಅಂದ್ರೆ ಆಚೆ ಕಡೆ ಫಸ್ಟ್ ಕಾಲು ಬಿದ್ದು ಬಂದ್ರೆ ಓಂಕಾರೇಶ್ವರ ಮೇನ್ ಗುಡಿ ಆಚೆ ಕಡೆ.
ನನಗೆ ಇಲ್ಲಿ ಏನು ಕಾಣಿಸ್ತದೆ?
ನೋಡ್ರಿ ಫೈನಲ್ ಈಗ ಸಕ್ಸಸ್ಫುಲಿ ನಾವು 4 ಜ್ಯೋತಿರ್ಲಿಂಗ ಕಂಪ್ಲೀಟ್ ಮಾಡಿದ್ರವ್ರಿ 2 ಡೇಸ್ದಾಗ. ದಿನಕ್ಕೆ 2 ಜ್ಯೋತಿರ್ಲಿಂಗ ಅಂದ್ರೆ ಹಿಂಗೆ 2 ದಿನದಾಗ ಕಂಪ್ಲೀಟ್ ಮಾಡಿರವು. ಇದು ನಮ್ಮ ಕಾಲಾಗ ಒಂದು ಅಚೀವ್ಮೆಂಟ್ ಇದ್ದಂಗಿತ್ತು. ನಮ್ಮ ಕೈಲೇ ಇದು ಯಾವ ದೇವ್ರು ಕರ್ಸ್ಕೋತಿರ್ತಾನತ್ ನಮಗೆ ಇಲ್ಲಿ ಬರ್ಬೇಕಂತೇಳಿ. ಹಂಗೆ ನಾವು ಇದೇ ಅಚಾನಕ್ ಪ್ಲ್ಯಾನ್ ಮಾಡಿ ಬಂದಿರೇವು ಎಲ್ಲರೂ. ದೋಸ್ತ thank you ಅಣ್ಣ ರೀ, thank you.
Yeah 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 yeah,
ಯಾಕಂದ್ರೆ ಮೇನ್ ಗಾಡಿ ಅಣ್ಣಾಜಿದೈತಿ, main ನಮ್ಮದು ಅರ್ಧ ಸ್ಪಾನ್ಸರ್ ಅದ ನೀವ.
ರೂಪಾ ಚಡ್ಡಿ ಕಂಪ್ನಿದು 75 ಅನ್ನೋಕ್ಕಿಂತ 85 ಅಂದ್ರದು ಓಕೆ ರೀ.
75% ಪಾರ್ಟ್ನರ್. ಹಾಂ ಹಾಂ,
ಯಾಕೆ 15% ಅಟ್ಟೆ ರೊಕ್ಕ ಕೊಟ್ಟಿರ ನಾವು.
ಎಲ್ಲ ಒಂದು
ಅಂತ ಇವ್ರು ಮೇನ್ ಸಕ್ಸಸ್ಫುಲಿ ಪ್ಲ್ಯಾನ್ ಕಲಾಗ ಫಸ್ಟ್ ಸಕ್ಸಸ್ಫುಲಿ ಪ್ಲ್ಯಾನ್ ಇಲ್ಲ, ಪ್ಲ್ಯಾನ್ ತಯಾರು ಮಾಡೋ ಮನುಷ್ಯ ಅಂದ್ರೆ ಸ್ಕ್ರಿಪ್ಟ್ ಬರೀ ಮನುಷ್ಯ ಇಲ್ಲದಾನ. ಈ ಮನುಷ್ಯ ಹೋಗುನ ಅಂತ ಹೇಳಿದ, ಅದಕ್ಕೆ ನಾವೆಲ್ಲರೂ ಬಂದಿದ್ರು. ಈಗ ಫೈನಲಿ ಎಲ್ಲ ಕಂಪ್ಲೀಟ್ ಆಯ್ತು. ಏನು ಹೇಳೋದೈತೇನ್ರಿ ಅಣ್ಣ ನಿಮಗೆ?
Hi, done successfully. Thank you mister Ambi Mali.
ನಿಂಗೆ ಏನು ಹೇಳೋದೈತೇನ್ ಬೈ? ನೀ ಏನು ಹೇಳಲ್ಲ, ನಿನ್ನ ಮಾತು ಬಿಡಿದ್ರೆ ಮುತ್ತು ಹೊಡೆದ್ರೆ ಅಂದಂಗದಿ.
ಟಿಪ್ಪನ್ ನಂಬರ್.
ನೀವು ಎರಡು ಮಾತು ಹೇಳ್ಬಿಡ್ರಿ ಅಣ್ಣ ಇಲ್ಲ ಹಂಗೆ.
ಎಲ್ಲ ಒಳ್ಳೇದಾಯಿತು. 4 ಲಿಂಗಗಳನ್ನು ದರ್ಶನ ಆಯಿತು. ಇವಾಗ ಬೆಳಗಾವಿ ಹೋಗ್ತಾ ಇದ್ದೀವಿ. Bye, thank you.
ಈಗ ನಮ್ಮದು ನೈಟ್ ಜರ್ನಿ ಐತ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡೋದು ಮರಿಬೇಡ್ರಿ. ಸಿಗುನು ನೆಕ್ಸ್ಟ್ ವಿಡಿಯೋದಾಗ.